ಈಗ ಬಿಗ್ ಬಾಸ್ ಸೀಸನ್ ಟೆನ್ ನಡೀತಾ ಇದೆ. ಪ್ರತಿಯೊಂದು ಸೀಸನ್ ಎಲ್ಲ ಹೀರೋಸು, ಪ್ರತಿಯೊಂದು ಸೆಲೆಬ್ರಿಟೀಸ್ ಗೆಲ್ತಾ ಇರೋದು. ಒಬ್ಬ ರೈತ ಖಂಡಿತವಾಗ್ಲೂ ರೈತ ಅನ್ನೋ ಒಬ್ಬ ರೈತನ ಗೆಲ್ಸಿಲ್ಲ ಯಾರೂ. ಈ ಸಲ ಖಂಡಿತವಾಗ್ಲು ನಮ್ಮ ಹಳ್ಳಿಕಾರ್ ಒಡೆಯ ವರ್ತೂರ್ ಸಂತೋಷ್ ಅವ್ರನ್ನ ಖಂಡಿತವಾಗ್ಲೂ ಎಲ್ಲರೂ ಗೆಲ್ಲಿಸ್ಬೇಕು ಅಂತ ಪ್ರತಿಯೊಬ್ಬರನ್ನ ಕೇಳ್ಕೊತೀವಿ. ಸಂತೋಷ್ ಅವರೇ, ನೀವು ಚೆನ್ನಾಗಿ ಆಟ ಆಡಿ. ನಿಮ್ಮ ಹಿಂದೆ ಪ್ರ ಕರ್ನಾಟಕದಲ್ಲಿ ಪ್ರತಿಯೊಂದು ರೈತರ ಪರವಾಗಿ ಪ್ರತಿಯೊಂದು ರೈತರು ನಿಮ್ಮ ಹಿಂದೆ ನಿಂತ್ಕೊತಾರೆ ಖಂಡಿತವಾಗ್ಲೇ. ನೀವು ಹಳ್ಳಿಕಾರ್ ಒಡೆಯ ಖಂಡಿತವಾಗ್ಲೇ ನೀವು ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀರಾ. ನಿಮ್ಮ ಆಟ ಯಾವತ್ತೂ ಬಿಟ್ಕೊಡಕ್ಕೆ ಹೋಗ್ಬೇಡಿ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀರಾ. ಪ್ರತಿಯೊಂದು ವರ್ತೂರ್ ಅಂತಲ್ಲ, ಇಡೀ ಕರ್ನಾಟಕನೇ ಇವತ್ತು ರೈತರ ಪರವಾಗಿ ನಿಮ್ಮ ನಿಮ್ಮ ಹಿಂದೆ, ನಿಮ್ಮ ಬೆನ್ನಿಂದೆ ಪ್ರತಿಯೊಬ್ಬರು, ಚಿಕ್ಕ ಮಗುವಿಂದ ದೊಡ್ಡವ್ರ ಗಂಟ ಪ್ರತಿಯೊಬ್ಬರು ನಿಮ್ಮ ಹಿಂದೆ ನಿಂತಿದ್ದಾರೆ. ಖಂಡಿತವಾಗ್ಲೂ ನಮ್ಮ ಸಪೋರ್ಟ್ ಪೂರ್ತಿ ವರ್ತೂರ್ ಸಂತೋಷ್ಗೆ, ವರ್ತೂರ್ ಸಂತೋಷ್ಗೆ, ವರ್ತೂರ್ ಸಂತೋಷ್ಗೆ, ವರ್ತೂರ್ ಸಂತೋಷ್ಗೆ.
ನಮಸ್ಕಾರ
ಸರ್, ಏನು ಇವತ್ತು ವಿಶೇಷತೆ?
ಸರ್. ಇವತ್ತು ವಿಶೇಷತೆ ಏನಂದರೆ ಬಿಗ್ ಬಾಸ್ ಫೈನಲ್ ಆಗೋ ಮೂಮೆಂಟ್ ಬರ್ತಾ ಇದೆ. ಆ ಮೂಮೆಂಟ್ ಆಗೋ ಟೈಮಲ್ಲಿ ತೀವ್ರ ಪೈಪೋಟಿ ಇರೋ ಕಾರಣಕ್ಕೆ ನಾವೆಲ್ಲರೂ ಆಗಿರ್ಬೋದು, ಇಡೀ ರಾಜ್ಯನೇ ವರ್ತೂರು ಸಂತೋಷ್ ಅವ್ರಿಗೆ ಸಪೋರ್ಟ್ ಆಗಿ ಇಡೀ ರೈತಾಪಿ ವರ್ಗ ಆಗಿರ್ಬೋದು, ಇನ್ನೊಬ್ರು ಎಲ್ಲ ಎಲ್ಲ ಥರ ಅವ್ರ ಅಭಿಮಾನಿಗಳು ಅವರೇ ಗೆಲ್ಲಬೇಕು ಅಂದ್ಬಿಟ್ಟು ಎಲ್ಲ ಊರು ಊರುಗಳಲ್ಲೂ ಎಲ್ಲ ಇದು ತಾಲೂಕುಗಳಲ್ಲೂ ಅವ್ರ ಅಭಿಮಾನಿಗಳು ಒಂದೊಂದು ಥರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಾವು ಅವ್ರ ತವರೂರಾದ ವರ್ತೂರಿನಲ್ಲಿ ನಾವು ಅವ್ರ ಅಭಿಮಾನಿಗಳು ಮತ್ತು ಅವರ ಸ್ನೇಹಿತರು ಎಲ್ಲರೂ ಸುತ್ತಮುತ್ತ ಊರವರೆಲ್ಲ ಸೇರಿ ಅವ್ರಿಗೂ ಅವ್ರು ಗೆಲ್ಲಬೇಕು ಅಂದ್ಬಿಟ್ಟು ಎಲ್ಲ ಸೇರಿ ಅವ್ರಿಗೆ ಅಭಿಮಾನಿಗಳು ಪ್ರೋತ್ಸಾಹಿಸೋಕೆ ಸೇರಿದ್ದಾರೆ ಸರ್.
ಸರ್, ಯಾವ ಥರ ಕಾರ್ಯಕ್ರಮಗಳು ಇಟ್ಕೊಂಡಿದ್ದೀರಿ ಸರ್?
ಸರ್, ಇವತ್ತು ಬೈಕ್ ರ್ಯಾಲಿ ಆಗಿರ್ಬೋದು, ಆಮೇಲೆ ಅವರ ರಾಮ ಲಕ್ಷ್ಮಣ ಏನು ರಾಜ್ಯಾದ್ಯಂತ ಹೆಸರು ಮಾಡಿರೋದ್ರ ಅದು ಹೋರಿಗಳು, ಅದ್ರ ಮುಖಾಂತರ ನಾವು ಒಂದು ಪ್ರೊಸೆಷನ್ ಮಾಡೋಣ ಅಂತ ಇದು ಮಾಡ್ಕೊಂಡಿದ್ದೀವಿ ಸರ್. ಸರ್, ಅವರೇ ಗೆಲ್ಲಬೇಕು ಅನ್ನೋದು ಏನಕ್ಕೆ ಗೆಲ್ಲಬೇಕು ಅಂದರೆ ಅವ್ರಿಗೆ ಕಪಟ, ಮೋಸ, ವಂಚನೆ ಏನೂ ಗೊತ್ತಿಲ್ಲ. ನ್ಯಾಯ ನೀತಿ ನಿಯತ್ತಾಗಿ ಆಡೋದು, ಒಬ್ರಿಗೆ ಮೋಸ ಮಾಡೋ ಮನಸ್ಸಿಲ್ಲ ಅವ್ರಿಗೆ. ಆಮೇಲೆ ಕೆಲವರು ಅಲ್ಲಿರೋರೆಲ್ಲ ಕಲಾವಿದರಾಗಿರ್ಬೋದು, ಇನ್ನೊಂದು ಇನ್ನೊಂದು ರಂಗ ಒಂದೊಂದು ಪ್ರತ್ಯೇಕ ಇನ್ನೊಂದು ಕೆಲವರು ಇನ್ನೊಂದು ಇನ್ನೊಂದ್ರಾಗ ಮೋಸ ಆಗಲ ಮಾಡಿ ಬಂದಿರೋರು ಇದ್ದಾರೆ ಅಲ್ಲಿ.
ಸರ್, ಎಲ್ಲ ಒಂದ್ ಕಡೆ ಮೋಸ ಆಗ್ತಿದೆ ರೈತರಿಗೆ.
ಸರ್, ಮೋಸ ಆಗ್ತಾ ಇದೆ ಅಂದರೆ ಇದನ್ಗೆ ಮೂಲೆ ಗುಂಪು ಮಾಡ್ತಾ ಇದ್ದಾರೆ ಅಲ್ಲಿ ಒಳಗಡೆ ಸ್ವಲ್ಪ ಕಲಾವಿದರೆಲ್ಲ ಸೇರಿಕೊಂಡು ಆ ಥರ ನೋಡ್ತಾ ಇದ್ದಾರೆ. ರೈತರನ್ನ ಒಂಥರ ನೋಡ್ತಾ ಇದ್ದಾರೆ, ಶೋಷಣೆಯಾಗಿ ಥರ ನೋಡ್ತಾ ಇದ್ದಾರೆ. ಆ ಥರ ನೋಡಬಾರ್ದು. ಅವ್ರನ್ನ ಯಾವುದೇ ಕಾರಣಕ್ಕೂ ವರ್ತೂರ್ ಸಂತೋಷ್ ಅವರು ಗೆಲ್ಲಬೇಕು, ಇಡೀ ರಾಜ್ಯ ಅವ್ರ ಕಡೆ ಇದೆ, ಅವ್ರನ್ನ ಗೆಲ್ಲಂಗೆ ಮಾಡಬೇಕು ಅಂದ್ಬಿಟ್ಟು ನಮ್ಮ ಆಸೆ ಸರ್.
ಎಲ್ಲ ಒಂದ್ ಸಿಕ್ಕಾಪಟ್ಟೆ ಸಿಂಗಾರ ಮಾಡಿದ್ದೀರಾ.
ನಮ್ಮ ಓನರು ಬಿಗ್ ಬಾಸ್ಗೆ ಹೋಗಿದ್ದಾರೆ. ಅವರು ನನಗೇನು ಮಾತು ಕೊಟ್ಟಿದ್ದಾರೆ ಅಂದರೆ, ಸಫಲಮ್ಮ ದೇವ್ರನಿಕ ಮಾರಮ್ಮ ದೇವಸ್ಥಾನಕ್ಕೆ ಮಾತು ಕೊಟ್ಬಿಟ್ಟು ಗೆದ್ದಂದು ಬಿಗ್ ಬಾಸ್ಗೆ ಹೋಗಿ ಗೆದ್ದಂದು ಇದು ಎತ್ತು ಮೆರವಣಿಗೆ ಮಾಡಿ ಪ್ರಯತ್ನ ಮಾಡೋಣ ಅಣ್ಣ, ನೀನು ಭಯ ಬೀಳಬೇಡ ಅಂತ ಮಾತು ಕೊಟ್ಬಿಟ್ಟು ಹೋಗಿದ್ದಾನೆ. ನಾನು ಅದ್ರ ಬಗ್ಗೆ ಅಣ್ಣ ನೀನು ಚಿಂತೆ ಮಾಡಬೇಡ, ನಾನು ನೋಡಿರ್ತೀನಿ, ದನ ಕರುವಲ್ಲ ನಾನು ನೋಡಿರ್ತೀನಿ, ಚಿಂತೆ ಮಾಡಬೇಡ, ನೀನು ಬಿಗ್ ಬಾಸ್ನಿಕ ಗೆದ್ದಂದೇ ಬರ್ಬೇಕಂತ ನಾನು ಕೋರಂತ ಇದ್ದೀನಿ. ನಾನು
ಇನ್ನು ವರ್ತೂರಣ್ಣಂಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಓಕೆ
ವರ್ತೂರಣ್ಣಕ್ಕೆ ನನಗೆ ಅಷ್ಟೇ ಅಣ್ಣ. ಹಾಂ,
ಓಕೆ ಎಷ್ಟು ವರ್ಷದಿಂದ ಇವ ವರ್ತೂರನ್ನ ಜೊತೆಗೆ ನೀವು?
ನಾನು ಸುಮಾರು ಒಂದು ಎಂಟು ವರ್ಷಕ್ಕೆ ಇದ್ದೀನಿ ಅಣ್ಣ. ನಾನೇ ಸೇವೆ ಮಾಡ್ತಾಯಿದ್ದೀನಿ, ದನ ಕರುವೆಲ್ಲ ನಾನೇ ನೋಡ್ತಾ ಇದ್ದೀನಿ. ಅವರು ನಾನು ಚೆನ್ನಾಗಿ ನೋಡ್ತಾನೇ ಇದ್ದಾರೆ. ಅದಂತ ನಾನು ಪ್ರಯತ್ನ ಬಿದ್ದು ಚೆನ್ನಾಗಿ ನೋಡ್ತಾ ಇದ್ದೀನಿ. ನೀನು ಬೇಜಾರು ಮಾಡಬೇಡ, ಗೆದ್ದಂದೇ ಬೇಡ, ನಮ್ಗೆ ಹಳ್ಳಿಕಾರಕ್ಕೆ ಎಲ್ಲ ಒಳ್ಳೆಯ ಸಂತೋಷ ಆಗುತ್ತದೆ.
ಈಗ ಸಂತೋಷ್ ಅಣ್ಣ ಗೆದ್ದೆ ಗೆಲ್ತಾರೆ ಅಂತ ಎಲ್ಲ ಕಡೆ ಹೇಳ್ತಾ ಇದಾರೆ.
ಹಾಂ, ಇಡೀ ನಮ್ಮ ಕರ್ನಾಟಕದಲ್ಲೇ ಎಲ್ಲ ದಯವಿಟ್ಟು ಎಲ್ಲ ವೋಟ್ ಮಾಡ್ರಣ, ನಾನು ಕೇಳ್ಕೊಳ್ತಾ ಇದ್ದೀನಿ.
ಖುಷಿ ಆಗ್ತೈತೆ ನಿಮ್ಗೆ?
ದನ ಮೇಸೋರು ನಾವು ಕೇಳ್ಕೊಳ್ತಾ ಇದ್ದೀನಿ, ನಮ್ಮ ಓನರು ಗೆದ್ದಂದೇ ಬರಬೇಕು ಅಂತ ನಾನು ಒಂದು ಮಾತು ಹೇಳ್ತಾ ಇದ್ದೀನಿ ಅಣ್ಣ.
ಒಟ್ಟಾಡ ಚಪ್ಪಾಳೆ.
ಹಳ್ಳಿಕಾರಕ್ಕೆ, ಹಳ್ಳಿಕಾರ ಸಂತೋಷನಿಗೆ, ಹಳ್ಳಿಕಾರ ಸಂತೋಷನಿಗೆ, ಬಿಗ್ ಬಾಸಿಗೆ, ಹಳ್ಳಿಕಾರ ಸಂತೋಷನಿಗೆ.